ಆಕಾಶವಾಣಿ. ನೈಪುಣ್ಯ, ಕೌಶಲ್ಯ, ಯಶೋಗಾಥೆ ಒಳಗೊಂಡ ಗೆಲುವಿನ ಗುಟ್ಟು ಕಾರ್ಯಕ್ರಮ ಸರಣಿ. ಪ್ರಾಯೋಜಕರು PES ಸಮೂಹ ಶಿಕ್ಷಣ ಸಂಸ್ಥೆ, ಶಿವಮೊಗ್ಗ.
ಇಂದಿನ ಈ ಕಾರ್ಯಕ್ರಮದಲ್ಲಿ ನೆನಪಿನ ಪುಟಗಳಲ್ಲಿ ನೆಲ್ಸನ್ ಮಂಡೇಲಾ ಈ ಕುರಿತು ಈಗ ಮಾತನಾಡುತ್ತಾರೆ ಶಿವಮೊಗ್ಗದ PES public ಸ್ಕೂಲ್ನ ಸಮಾಜ ವಿಜ್ಞಾನ ವಿಭಾಗದ ಮುಖ್ಯಸ್ಥರಾದ ಶ್ರೀಯುತ ಕೆ.ಇ. ಮಂಜಪ್ಪ ಅವರು.
ಆಕಾಶವಾಣಿ ಭದ್ರಾವತಿ ಕೇಂದ್ರದ ಎಲ್ಲ ಶ್ರೋತೃಗಳಿಗೂ ಪ್ರೀತಿಪೂರ್ವಕ ನಮಸ್ಕಾರಗಳು. ನನ್ನ ಹೆಸರು ಮಂಜಪ್ಪ ಕೆ ಇ. ಶಿವಮೊಗ್ಗದ ಪ್ರತಿಷ್ಠಿತ PES public ಸ್ಕೂಲ್ನಲ್ಲಿ ಕಳೆದ 10 ವರ್ಷಗಳಿಂದ ಸಮಾಜ ವಿಜ್ಞಾನ ವಿಭಾಗದ ಮುಖ್ಯಸ್ಥನಾಗಿ ಹಾಗೂ ಪ್ರೌಢಶಾಲಾ ಶಿಕ್ಷಣ ಸಂಯೋಜಕನಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಇಂದಿನ ವಿಶೇಷ ಉಪನ್ಯಾಸದ ವಿಷಯ ಆಫ್ರಿಕಾದ ಗಾಂಧಿ ಎಂದೇ ಪ್ರಸಿದ್ಧಿ ಪಡೆದ ನೊಬೆಲ್ ಶಾಂತಿ ಪ್ರಶಸ್ತಿ ಪುರಸ್ಕೃತ ನೆಲ್ಸನ್ ಮಂಡೇಲಾ ಅವರ ಯಶೋಗಾಥೆ. ವ್ಯಕ್ತಿತ್ವ ವಿಕಸನದಲ್ಲಿ ಮಹಾನ್ ಸಾಧಕರ ಜೀವನವು ಪ್ರೇರಣಾದಾಯಕ. ಈ ನಿಟ್ಟಿನಲ್ಲಿ ನಾವು ನೋಡುವುದಾದರೆ ಇತಿಹಾಸದಲ್ಲಿ ಸ್ವಾತಂತ್ರ್ಯ ಹೋರಾಟವನ್ನು ಎರಡು ಬಗೆಯಾಗಿ ವಿಂಗಡಿಸಬಹುದು. ಒಂದು ಸಮಾನ ಹಕ್ಕಿಗಾಗಿ ಹಾಗೂ ಸಮಾನತೆಗಾಗಿ, ಇನ್ನೊಂದು ಪರಕೀಯರಿಂದ ಮುಕ್ತಿ ಹೊಂದಿ ಸ್ವತಂತ್ರವಾಗಿ ಜೀವಿಸುವ ಹಕ್ಕನ್ನು ಪಡೆಯುವ ಹೋರಾಟ. ಈ ಎರಡೂ ಬಗೆಯ ಹೋರಾಟಕ್ಕಾಗಿಯೇ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟು ಹೋರಾಡಿದವರು ಅನೇಕರಿದ್ದಾರೆ. ಅವರಲ್ಲಿ ಮೂರು ಮುಖ್ಯ ಮಹಾನ್ ಚೇತನಗಳನ್ನು 20ನೇ ಶತಮಾನದಲ್ಲಿ ಸುವರ್ಣಾಕ್ಷರಗಳಿಂದ ಗುರುತಿಸಬಹುದು. ಒಬ್ಬರು ಅಮೆರಿಕ ದೇಶದ ಸಮಾನತೆ ಮತ್ತು ಸಮಾನ ಹಕ್ಕಿಗಾಗಿ ತಮ್ಮ ಜೀವನವನ್ನೇ ಕೊಡುಗೆಯಾಗಿ ನೀಡಿದ ಮಾರ್ಟಿನ್ ಲೂಥರ್ ಕಿಂಗ್ ಜೂನಿಯರ್. ಮತ್ತೊಬ್ಬರು ಭಾರತ ದೇಶದಲ್ಲಿ ವಸಾಹತುಶಾಹಿ ಆಡಳಿತವನ್ನು ಉರುಳಿಸಿ ಸ್ವಾತಂತ್ರ್ಯದ ಗಾಳಿಯನ್ನು ಬೀಸುವಂತೆ ಮಾಡಿದ ಮಹಾತ್ಮ ಗಾಂಧೀಜಿ. ಇನ್ನೊಬ್ಬರು 20ನೇ ಶತಮಾನದಲ್ಲಿ ಇತಿಹಾಸವು ನೆನಪಿನಲ್ಲಿ ಇರುವಂತೆ ಮಾಡಿದ ಮಹಾನ್ ಸಾಧಕರಾದ ನೆಲ್ಸನ್ ಮಂಡೇಲಾ. ಇದು ಕೇವಲ ಕಥೆಯಲ್ಲ, ಇದು ಭರವಸೆ, ಧೈರ್ಯ ಮತ್ತು ದೃಢನಿಶ್ಚಯದ ಪ್ರಯಾಣ. ಜಗತ್ತನ್ನೇ ಬದಲಿಸಿದ ವ್ಯಕ್ತಿ ನೆಲ್ಸನ್ ಮಂಡೇಲಾ ಅವರ ಪ್ರಯಾಣದ ಯಶೋಗಾಥೆ. ನೆಲ್ಸನ್ ಮಂಡೇಲಾ ಜುಲೈ 18, 1918ರಂದು ದಕ್ಷಿಣ ಆಫ್ರಿಕಾದ ಪೂರ್ವ ಕೇಪ್ನಲ್ಲಿರುವ ಮೈಜೋ ಎಂಬ ಸಣ್ಣ ಹಳ್ಳಿಯಲ್ಲಿ ಜನಿಸಿದರು. ಅವರ ಹುಟ್ಟು ಹೆಸರು ರೋಯ್ಲಿಹಾಲಾ ಮಂಡೇಲಾ. ಅಂದರೆ ಶೋಷಾ ಭಾಷೆಯಲ್ಲಿ ಮರದ ಕೊಂಬೆಯನ್ನು ಎಳೆಯುವುದು ಎಂದರ್ಥ ಬರುತ್ತದೆ. ಕೆಲವರು ಇದರ ಅರ್ಥ ತೊಂದರೆ ಕೊಡುವವನು ಎಂದು ಹೇಳುತ್ತಾರೆ. ಆದರೆ ಈ ಹೆಸರು ನಂತರ ಅನ್ಯಾಯವನ್ನು ಪ್ರಶ್ನಿಸುವಲ್ಲಿ ಧೈರ್ಯವನ್ನು ಪ್ರತಿಬಿಂಬಿಸುತ್ತದೆ ಎನ್ನುವುದು ಕೆಲವರಿಗೆ ತಿಳಿದಿರಲಿಲ್ಲ. ಅವರು ಶ್ರೀಮಂತ ಇತಿಹಾಸ ಮತ್ತು ಸಂಸ್ಕೃತಿಗೆ ಹೆಸರುವಾಸಿಯಾದ ಬುಡಕಟ್ಟು ಜನಾಂಗದ ತೆಂಬು ರಾಜಮನೆತನದಲ್ಲಿ ಜನಿಸಿದರು. ಅವರ ತಂದೆ ಗಾಡ್ಲಾ ಹೆನ್ರಿ ಮಕಾನಿಸ್ವಾ, ತಾಯಿ ಸೋಸ್ಕೇನಿ ಪ್ಯಾನಿ. ಮಂಡೇಲಾ ಅವರ ಕುಟುಂಬವು ಶ್ರೀಮಂತರಲ್ಲದಿದ್ದರೂ ಸಮುದಾಯದಲ್ಲಿ ಆಳವಾದ ಗೌರವವನ್ನು ಹೊಂದಿದ್ದರು. ಒಂದು ದಿನ ಅವರ ತಂದೆ ಅವರಿಗೆ ಹೀಗೆ ಹೇಳಿದರು, ನಿಜವಾದ ನಾಯಕ ಎಂದರೆ ತನಗಾಗಿ ಅಧಿಕಾರವನ್ನು ಬಯಸುವವನಲ್ಲ, ಬದಲಾಗಿ ತನ್ನ ಜನರಿಗೆ ಸೇವೆ ಸಲ್ಲಿಸುವವನು ಎಂದು ಹೇಳಿದರು. ಈ ಮಾತುಗಳು ಮಂಡೇಲಾ ಅವರ ಜೀವನದ ಕೊನೆಯವರೆಗೂ ಅಚ್ಚಿಳಿಯದೇ ಉಳಿದವು. ಹೀಗಿರುವಾಗಲೇ ಮಂಡೇಲಾ ಅವರ ತಂದೆ ಅನಾರೋಗ್ಯಕ್ಕೆ ಒಳಗಾದರು ಮತ್ತು ನಿಧನರಾದರು. ಆಗ ಮಂಡೇಲಾ ಕೇವಲ 9 ವರ್ಷದ ಬಾಲಕ. ತಂದೆಯವರ ಮರಣದಿಂದ ಆ ಬಾಲಕನಿಗೆ ಭೀಕರ ಆಘಾತವಾಗಿತ್ತು.
ಆದರೆ ಈ ಘಟನೆ ಅವನ ಜೀವನದಲ್ಲಿ ಒಂದು ಮಹತ್ವದ ತಿರುವು ನೀಡಿತು. ಅವರ ತಂದೆಯ ಮರಣಾನಂತರ ಮಂಡೇಲ ಅವರ ತಾಯಿ ಅವರನ್ನು ತೆಂಬು ಜನಾಂಗದ ರಾಜಮನೆತನದ ನಾಯಕರಾದ ಜೋಂಗಿ ಟಾಬಾ ಅವರೊಂದಿಗೆ ವಾಸಿಸಲು ಕುನು ಎಂಬ ಹಳ್ಳಿಗೆ ಕರೆದೊಯ್ದರು. ಮೊದಲ ಬಾರಿಗೆ ಮಂಡೇಲ ತಮ್ಮ ಸಣ್ಣ ಹಳ್ಳಿಯ ಆಚೆಗಿನ ಬದುಕನ್ನು ಕಂಡರು. ಅವರು ಕುಟುಂಬದ ಮೊದಲಿಗನಾಗಿ ಶಾಲೆಯ ಮೆಟ್ಟಿಲನ್ನು ತುಳಿದರು. ಅವರು ತಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಣವನ್ನು ಪಡೆಯುವಾಗ ಅವರ ಶಿಕ್ಷಕಿ ಅವರಿಗೆ ಆಂಗ್ಲ ಭಾಷಾ ಹೆಸರನ್ನು ಸೂಚಿಸಿದರು, ಅದುವೇ ನೆಲ್ಸನ್. ಇದು ಆಫ್ರಿಕಾದ ಶಾಲೆಗಳಲ್ಲಿ ಇಂಗ್ಲಿಷ್ ಹೆಸರಿಡುವುದು ಅಲ್ಲಿನ ಸಂಪ್ರದಾಯವಾಗಿ ಬಿಟ್ಟಿತ್ತು. ಮಂಡೇಲ ಅವರಿಗೆ ಹೊಸ ಹೆಸರು ಏಕೆ ಬೇಕು ಎಂದು ಅರ್ಥವಾಗದಿದ್ದರೂ ಅವರು ಅದನ್ನು ಸ್ವೀಕರಿಸಿ ತಮ್ಮ ಅಧ್ಯಯನತ್ತ ಗಮನಹರಿಸಿದರು. ಈ ಸಂದರ್ಭದಲ್ಲಿ ದಕ್ಷಿಣ ಆಫ್ರಿಕಾವನ್ನು ವರ್ಣಭೇದ ನೀತಿಯು ಆಳುತ್ತಿತ್ತು. ಇದು ಪ್ರತಿಯೊಂದು ಭಾಗದಲ್ಲೂ ಕಪ್ಪು ಮತ್ತು ಬಿಳಿ ಜನರನ್ನು ಪ್ರತ್ಯೇಕವಾಗಿ ಇರಿಸಿತ್ತು. ಕಪ್ಪು ಜನರಿಗೆ ಮತ ಚಲಾಯಿಸಲು, ಭೂಮಿ ಹೊಂದಲು ಅಥವಾ ಬೇರೆಯವರಂತೆ ವಾಸಿಸಲು ಅವಕಾಶವಿರಲಿಲ್ಲ. ಮಂಡೇಲ ತಮ್ಮ ವಿದ್ಯಾಭ್ಯಾಸದ ಜೊತೆ ಜೊತೆಯಲ್ಲಿಯೇ ನಾಯಕತ್ವದ ಗುಣಗಳನ್ನು ಬೆಳೆಸಿಕೊಳ್ಳುತ್ತಾ ಸಾಗಿದರು. ಜೊಹಾನ್ಸ್ಬರ್ಗ್ನಲ್ಲಿ ಮಂಡೇಲ ಸಂಪೂರ್ಣವಾಗಿ ವಿಭಿನ್ನ ಜಗತ್ತನ್ನೇ ಕಂಡರು. ನಗರ ಅತ್ಯಂತ ಸುಂದರವಾದ ಅನುಭವಗಳನ್ನು ನೀಡಿತು, ಆದರೆ ಜೀವನ ಸವಾಲುಗಳಿಂದ ತುಂಬಿತ್ತು. ಶಿಕ್ಷಣವು ಉತ್ತಮ ಭವಿಷ್ಯಕ್ಕೆ ಬಾಗಿಲು ತೆರೆಯುತ್ತದೆ ಎಂದು ಅವರು ನಂಬಿದ್ದರು. ಅಂತಿಮವಾಗಿ ಮಂಡೇಲ ವಿಟಾಟರ್ಸ್ ರಾಂಡ್ ವಿಶ್ವವಿದ್ಯಾನಿಲಯಕ್ಕೆ ಸೇರಿಕೊಂಡು ಅಲ್ಲಿ ಅವರು ಕಾನೂನು ಅಧ್ಯಯನ ಮಾಡಿದರು. ಅವರು ವಿಶ್ವವಿದ್ಯಾನಿಲಯದ ಕೆಲವೇ ಕೆಲವು ಕಪ್ಪು ವಿದ್ಯಾರ್ಥಿಗಳಲ್ಲಿ ಒಬ್ಬರಾಗಿದ್ದರು ಮತ್ತು ತಾರತಮ್ಯವನ್ನು ಎದುರಿಸಿದರು. ಆದರೆ ಅದು ಅವರನ್ನು ಇನ್ನಷ್ಟು ಬಲಪಡಿಸಿತು. ಈ ಸಂದರ್ಭದಲ್ಲಿ ಕಪ್ಪು ದಕ್ಷಿಣ ಆಫ್ರಿಕನ್ನರ ಹಕ್ಕುಗಳಿಗಾಗಿ ಹೋರಾಡುವ ಉದ್ದೇಶದಿಂದ ರಾಜಕೀಯ ಸಂಘಟನೆಯಾದ ಆಫ್ರಿಕನ್ ನ್ಯಾಷನಲ್ ಕಾಂಗ್ರೆಸ್ ಸೇರಿದರು. ಹಾಗೆಯೇ ಅವರು ರಹಸ್ಯ ಸಭೆಗಳಲ್ಲಿ ಭಾಗವಹಿಸಿದರು, ಭಾವೋದ್ರಿಕ್ತ ಭಾಷಣಗಳನ್ನು ಆಲಿಸಿದರು ಮತ್ತು ಉತ್ತಮ ದಕ್ಷಿಣ ಆಫ್ರಿಕಾಕ್ಕಾಗಿ ತಮ್ಮ ಆಲೋಚನೆಗಳನ್ನು ಹಂಚಿಕೊಂಡು ಜನಾಂಗೀಯ ಭೇದವಿಲ್ಲದೆ ಎಲ್ಲರನ್ನೂ ಶಾಂತಿ ಮತ್ತು ಸಮಾನತೆಯಿಂದ ಒಟ್ಟಿಗೆ ಬದುಕಬಹುದಾದ ದಕ್ಷಿಣ ಆಫ್ರಿಕಾದ ಕನಸು ಕಂಡವರು ಮಂಡೇಲ ಅವರಾಗಿದ್ದರು. ಮಂಡೇಲ ಅವರು ಆಗಾಗ್ಗೆ ಹೇಳುತ್ತಿದ್ದರು, ನಾನು ಸ್ವಾತಂತ್ರ್ಯದ ಆ ದೀರ್ಘ ಹಾದಿಯಲ್ಲಿ ನಡೆದಿದ್ದೇನೆ, ನಾನು ಎಡವಿ ಬೀಳದಿರಲು ಪ್ರಯತ್ನಿಸಿದ್ದೇನೆ, ದಾರಿಯುದ್ದಕ್ಕೂ ನಾನು ಹೆಜ್ಜೆಗಳನ್ನು ಹಾಕಿದ್ದೇನೆ, ಆದರೆ ಒಂದು ದೊಡ್ಡ ಬೆಟ್ಟವನ್ನು ಹತ್ತಿದ ನಂತರ ಹತ್ತಲು ಇನ್ನೂ ಹಲವು ಬೆಟ್ಟಗಳಿವೆ ಎಂದು ಅವರು ಅರಿತುಕೊಂಡರು. ಮುಂದೆ ಅವರು ಆಫ್ರಿಕನ್ ನ್ಯಾಷನಲ್ ಕಾಂಗ್ರೆಸ್ ಯೂತ್ ಲೀಗ್ ಅನ್ನು ರಚಿಸಿದರು. ಇದು ವರ್ಣಭೇದ ನೀತಿಯ ವಿರುದ್ಧ ಹೋರಾಡುವಲ್ಲಿ ಯುವಜನರನ್ನು ಸಜ್ಜುಗೊಳಿಸುವಲ್ಲಿ ಗಮನಹರಿಸಿತು. It always seems impossible until it's done. ನಾವು ಮಾಡುವ ಯಾವುದೇ ಕಾರ್ಯ ಇದು ಮುಗಿಯುವವರೆಗೂ ಅದು ಯಾವಾಗಲೂ ಅಸಾಧ್ಯವೆಂದು ತೋರುತ್ತದೆ ಎಂದರು. ಮಂಡೇಲ ಅವರು ANCಯೊಂದಿಗೆ ಕೆಲಸ ಮಾಡುತ್ತಿರುವಾಗ 1944ರಲ್ಲಿ ಎವ್ಲಿನ್ ನೆಟ್ಕೋ ಮಾಸೆ ಅವರೊಂದಿಗೆ ವಿವಾಹವಾದರು. ಎವ್ಲಿನ್ ಅವರು ಸೌತ್ ಆಫ್ರಿಕಾದಲ್ಲಿ ಮಂಡೇಲ ಅವರ ಮಹತ್ವಾಕಾಂಕ್ಷೆಯ ಕನಸನ್ನು ಪ್ರಚುರಪಡಿಸುತ್ತಿದ್ದರು. ಮಂಡೇಲ ಅವರ ವೈಯಕ್ತಿಕ ಜೀವನ ಸುಲಭವಾಗಿರಲಿಲ್ಲ. ಅವರು ತಂದೆಯಾಗಿ ತಮ್ಮ ಜವಾಬ್ದಾರಿಯನ್ನು ನಾಯಕನ ಪಾತ್ರದೊಂದಿಗೆ ಸಮತೋಲನಗೊಳಿಸಬೇಕಾಗಿತ್ತು. ಕಠಿಣ ಪರಿಸ್ಥಿತಿಯಲ್ಲಿ ಇದ್ದಾಗಲೂ ಧೈರ್ಯಗೆಡಬಾರದು ಎನ್ನುವುದಕ್ಕೆ ಉದಾಹರಣೆಯಾಗಿದೆ. ನೀವು ಬದುಕಲು ಸಾಧ್ಯವಾಗುವ ಜೀವನಕ್ಕಿಂತ ಕಡಿಮೆ ಇರುವ ಜೀವನಕ್ಕಾಗಿ ನೆಲೆಗೊಳ್ಳುವುದರಲ್ಲಿ ಯಾವುದೇ ಉತ್ಸಾಹವಿಲ್ಲ ಎಂದು ಒಮ್ಮೆ ಹೇಳುತ್ತಾರೆ. 1948ರಲ್ಲಿ ದಕ್ಷಿಣ ಆಫ್ರಿಕಾದ ಸರ್ಕಾರವು ಹೊಸ ವರ್ಣಭೇದ ನೀತಿ ಕಾನೂನುಗಳನ್ನು ಪರಿಚಯಿಸಿತು. ಈ ಕಾನೂನಿನ ಪ್ರಕಾರ ಕಪ್ಪು ಜನರು ಎಲ್ಲಿ ವಾಸಿಸಬೇಕು, ಎಲ್ಲಿ ಕೆಲಸ ಮಾಡಬೇಕು, ಅವರು ಯಾರನ್ನು ಮದುವೆ ಆಗಬಹುದು ಎಂಬುದನ್ನು ನಿರ್ದೇಶಿಸಿತು. ಈ ವರ್ಣಭೇದ ನೀತಿಯ ವಿರುದ್ಧವಾಗಿ ಮಂಡೇಲಾ ಶಾಂತಿಯುತ ಪ್ರತಿಭಟನೆಗಳು, ಮುಷ್ಕರಗಳು ಮತ್ತು ಮೆರವಣಿಗೆಗಳನ್ನು ಆಯೋಜಿಸಲು ಸಹಾಯ ಮಾಡಿದರು. ವಿಶೇಷವೆಂದರೆ ಅವರು ಭಾರತದ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರ ಅಹಿಂಸಾತ್ಮಕ ಪ್ರತಿರೋಧದಲ್ಲಿ ನಂಬಿಕೆಯಿಟ್ಟು ಪ್ರೇರೇಪಿತರಾಗಿದ್ದರು. ಸಾವಿರಾರು ಜನರು ಮಂಡೇಲಾ ಅವರೊಂದಿಗೆ ಜೊತೆಗೂಡಿದರು, ಮನೆಗಳನ್ನು ತೊರೆದರು, ಕಾರ್ಯಕ್ಷೇತ್ರ ಹಾಗೂ ಜೀವನವನ್ನೇ ಪಣಕ್ಕಿಟ್ಟು ಆಂದೋಲನಕ್ಕೆ ಸೇರಿದರು. ತಮ್ಮ ಹೋರಾಟದಲ್ಲಿ ಮಂಡೇಲಾ ಸ್ವತಃ ಹಲವು ಬಾರಿ ಬಂಧಿಸಲ್ಪಟ್ಟರು. ಆದರೆ ಅವರು ಎಂದಿಗೂ ಧೈರ್ಯಗೆಡಲಿಲ್ಲ ಮತ್ತು ಹೋರಾಟವನ್ನು ಬಿಟ್ಟುಕೊಡಲು ನಿರಾಕರಿಸಿದರು. Courage is not the absence of fear, it is inspiring others to move beyond it. ಅಂದರೆ ಧೈರ್ಯ ಎಂದರೆ ಭಯದ ಅನುಪಸ್ಥಿತಿಯಲ್ಲಿ ಇದು ಇತರರನ್ನು ಮೀರಿ ಚಲಿಸಲು ಪ್ರೇರೇಪಿಸುತ್ತದೆ ಎಂದು ಹೇಳಿದರು. 1952ರಲ್ಲಿ ವಕೀಲರಾದರು. ಅವರು ಕಾನೂನು ಸಂಸ್ಥೆಯು ಕಪ್ಪು ವರ್ಣೀಯರ ವರ್ಣಭೇದ ನೀತಿಗೆ ಬಲಿಯಾದ ಆಫ್ರಿಕನ್ನರಿಗೆ ಉಚಿತ ಹಾಗೂ ಕಡಿಮೆ ವೆಚ್ಚದ ಕಾನೂನು ಸಹಾಯ ನೀಡಿದರು. ಆದರೆ 1960ರಲ್ಲಿ ಒಂದು ದೊಡ್ಡ ದುರಂತ ನಡೆಯಿತು. ಅವರ ಜೀವನದ ದಿಕ್ಕನ್ನೇ ಬದಲಾಯಿಸಿತು. ಶಾರ್ಪಿಲ್ ಪಟ್ಟಣದಲ್ಲಿ ಶಾಂತಿಯುತ ಪ್ರತಿಭಟನೆಯನ್ನು ನಡೆದ ಸಂದರ್ಭದಲ್ಲಿ ಪೊಲೀಸರು ಗುಂಪಿನ ಮೇಲೆ ಗುಂಡು ಹಾರಿಸಿದರು. ಈ ಘಟನೆಯಿಂದ 69 ಜನ ಸಾವನ್ನಪ್ಪಿದರು ಮತ್ತು ನೂರಾರು ಜನರು ಗಾಯಗೊಂಡರು. ಈ ಹತ್ಯಾಕಾಂಡವು ಜಗತ್ತನ್ನು ಬೆಚ್ಚಿಬೀಳಿಸಿತು ಮತ್ತು ಶಾಂತಿಯುತ ಪ್ರತಿಭಟನೆಗಳು ಮಾತ್ರ ಸಾಕಾಗುವುದಿಲ್ಲ ಎಂದು ಮಂಡೇಲಾ ಅರಿತುಕೊಂಡರು. ಮಂಡೇಲಾ ಅವರು ಉಮ್ಖಾಂಡೋ ವಿಸಿಜ್ವೆ ಎಂಬ ರಾಷ್ಟ್ರೀಯ ಸಶಸ್ತ್ರ ಗುಂಪನ್ನು ರಚಿಸಿದರು. ಇದರ ಅರ್ಥ ರಾಷ್ಟ್ರದ ಈಟಿಯಾಗಿದೆ. ಮಂಡೇಲಾ ಅವರು ಸರ್ಕಾರಕ್ಕೆ ಬೇಕಾಗಿರುವ ಮೋಸ್ಟ್ ವಾಂಟೆಡ್ ವ್ಯಕ್ತಿಯಾದರು. ಅವರು ವೇಷ ಮರೆಸಿಕೊಂಡು ದಕ್ಷಿಣ ಆಫ್ರಿಕಾದ್ಯಂತ ಪ್ರಯಾಣಿಸಿ ಪ್ರತಿಭಟನೆಯನ್ನು ಸಂಘಟಿಸಿದರು ಮತ್ತು ಹೋರಾಟಕ್ಕಾಗಿ ಜನರನ್ನು ನೇಮಿಸಿಕೊಂಡರು. ಹಾಗೂ ವರ್ಣಭೇದ ನೀತಿಯ ವಿರುದ್ಧ ಹೋರಾಟಕ್ಕೆ ಬೆಂಬಲ ಪಡೆಯಲು ಅವರು ಇತರ ಅನೇಕ ದೇಶಗಳಿಗೂ ಭೇಟಿ ನೀಡಿದರು. 1962ರಲ್ಲಿ ಮಂಡೇಲಾ ಅವರನ್ನು ಬಂಧಿಸಲಾಯಿತು ಮತ್ತು ವಿಧ್ವಂಸಕ ಕೃತ್ಯ, ದೇಶದ್ರೋಹ, ಸರ್ಕಾರವನ್ನು ಉರುಳಿಸಲು ಪ್ರಯತ್ನಿಸಿದ ಆರೋಪ ಹೊರಿಸಲಾಯಿತು. ಈ ಬಂಧನವನ್ನು ಅವರು ವರ್ಣಭೇದ ನೀತಿಯ ವಿರುದ್ಧ ಮಾತನಾಡಲು ವೇದಿಕೆಯಾಗಿಸಿಕೊಂಡರು. ಅವರು ಒಮ್ಮೆ ಹೀಗೆ ಹೇಳುತ್ತಾರೆ, ನಾನು ಬಿಳಿಯರ ಪ್ರಾಬಲ್ಯದ ವಿರುದ್ಧ ಹೋರಾಡಿದ್ದೇನೆ ಮತ್ತು ಕಪ್ಪು ವರ್ಣದ ಪ್ರಾಬಲ್ಯದ ವಿರುದ್ಧವೂ ಹೋರಾಡಿದ್ದೇನೆ ಹಾಗೂ ಎಲ್ಲ ವ್ಯಕ್ತಿಗಳು ಸಾಮರಸ್ಯದಿಂದ ಮತ್ತು ಸಮಾನ ಅವಕಾಶಗಳೊಂದಿಗೆ ಒಟ್ಟಿಗೆ ವಾಸಿಸುವ ಪ್ರಜಾಪ್ರಭುತ್ವ ಮತ್ತು ಮುಕ್ತ ಸಮಾಜದ ಆದರ್ಶವನ್ನು ನಾನು ಪಾಲಿಸಿದ್ದೇನೆ ಎಂದರು. ಈ ಸಾಲುಗಳು ಅವರ ವ್ಯಕ್ತಿತ್ವಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಇದು ನಾನು ಬದುಕಲು ಮತ್ತು ಸಾಧಿಸಲು ಆಶಿಸುವ ಆದರ್ಶ, ಆದರೆ ಅಗತ್ಯವಿದ್ದರೆ ಇದು ನಾನು ಸಾಯಲು ಸಿದ್ಧವಿರುವ ಒಂದು ಆದರ್ಶ ಎಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಮಂಡೇಲಾ ಅವರಿಗೆ ಜೀವಾವಧಿ ಶಿಕ್ಷೆ ವಿಧಿಸಲಾಯಿತು ಮತ್ತು ಕೇಪ್ ಟೌನ್ ಕರಾವಳಿಯ ದೂರದಲ್ಲಿರುವ ಒಂದು ಕರಾಳ ಜೈಲು ರಾಬೆನ್ ದ್ವೀಪಕ್ಕೆ ಕಳುಹಿಸಲಾಯಿತು. ಜೈಲಿನ ವಾತಾವರಣ ತುಂಬ ಕ್ಲಿಷ್ಟಮಯವಾಗಿತ್ತು. ಕಪ್ಪು ವರ್ಣೀಯರಿಗೆ ಪ್ರತ್ಯೇಕ ವ್ಯವಸ್ಥೆ ಇತ್ತು. ಮಂಡೇಲಾ ಅವರನ್ನು ಇಟ್ಟಿದ್ದ ಕೋಣೆಯು ಕೇವಲ 15 ಅಡಿ ಜಾಗ ಇದ್ದಿತು ಮತ್ತು ಒಂದು ಚಾಪೆಯ ಮೇಲೆ ಮಲಗಿ ಜೀವನ ಸಾಗಿಸುವಂತಾಯಿತು. ಜೈಲಿನಲ್ಲಿ ಅವರಿಗೆ ಕಠಿಣವಾದ ಕಾರ್ಯವನ್ನು ನೀಡಲಾಯಿತು. ಅವರನ್ನು ಸುಣ್ಣದ ಕಲ್ಲು ಗಣಿಯಲ್ಲಿ ಕೆಲಸ ಮಾಡುವಂತೆ ಒತ್ತಾಯಿಸಲಾಯಿತು. ಮಂಡೇಲಾ ಅವರಿಗೆ ಪ್ರತಿ 6 ತಿಂಗಳಿಗೊಮ್ಮೆ ಒಬ್ಬ ಸಂದರ್ಶಕ ಹಾಗೂ ಒಂದು ಪತ್ರವನ್ನು ಮಾತ್ರ ಅನುಮತಿ ನೀಡಲಾಯಿತು.
ಜೈಲಿನಲ್ಲಿ ತಮ್ಮ ಸಮಯವನ್ನು ಅಧ್ಯಯನ ಮಾಡಲು, ಚಿಂತಿಸಲು, ಯೋಚಿಸಲು ಬಳಸಿಕೊಂಡರು. ಅವರು ತಮ್ಮ ಶತ್ರುಗಳನ್ನು ಅರ್ಥ ಮಾಡಿಕೊಳ್ಳಲು ಆಫ್ರಿಕಾನ್ ಭಾಷೆಯನ್ನು ಸಹ ಕಲಿತರು. ನಾನು ಮೂಲಭೂತವಾಗಿ ಆಶಾವಾದಿ ಎನ್ನುತ್ತಿದ್ದರು. ವರ್ಷಗಳು ಕಳೆದಂತೆ ಮಂಡೇಲ ಪ್ರಪಂಚದಾದ್ಯಂತ ಲಕ್ಷಾಂತರ ಜನರಿಗೆ ಭರವಸೆಯ ಸಂಕೇತವಾದರು. ವಿಶ್ವದ ಅನೇಕ ನಾಯಕರು ಮತ್ತು ಸಂಘಟನೆಗಳು ಮಂಡೇಲ ಅವರನ್ನು ಬಿಡುಗಡೆ ಮಾಡಲು ಕರೆ ನೀಡಿದರು. ಆದರೆ ದಕ್ಷಿಣ ಆಫ್ರಿಕಾ ಸರ್ಕಾರವು ನಿರಾಕರಿಸಿತು. ಮಂಡೇಲ ಅವರು ಜೈಲಿನಲ್ಲಿರುವಾಗ ಅವರ ಹೋರಾಟ ಮುಗಿದಿದೆ ಎಂದು ಹಲವರು ಭಾವಿಸಿದ್ದರು. ಆದರೆ ಸತ್ಯವೇ ಬೇರೆಯದಾಗಿತ್ತು. ಅವರು 27 ವರ್ಷಗಳ ಜೈಲು ಶಿಕ್ಷೆಯು ಜಾಗತಿಕ ಚಳವಳಿಯನ್ನು ಹೊತ್ತಿಸಿದ ಕಿಡಿಯಾಯಿತು. The brave man is not he who does not feel afraid, but he who conquers that fear. ಅಂದರೆ ಧೈರ್ಯಶಾಲಿ ಎಂದರೆ ಭಯಪಡುವವನಲ್ಲ, ಆದರೆ ಆ ಭಯವನ್ನು ಜಯಿಸುವವನೇ ನಿಜವಾದ ನಾಯಕ ಎಂದರು. ಪ್ರಪಂಚದಾದ್ಯಂತ ನೆಲ್ಸನ್ ಮಂಡೇಲಾ ಅವರನ್ನು ಬಿಡುಗಡೆ ಮಾಡಿ ಎಂದು ಘೋಷಣೆ ಮೊಳಗಿಸಿದರು. US ಅಧ್ಯಕ್ಷರಾಗಿದ್ದ ರೊನಾಲ್ಡ್ ರೇಗನ್ ಮತ್ತು UK ಪ್ರಧಾನಿ ಮಾರ್ಗರೆಟ್ ಥ್ಯಾಚರ್ ಇಬ್ಬರು ಮಂಡೇಲಾ ಅವರ ಆಫ್ರಿಕನ್ ನ್ಯಾಷನಲ್ ಕಾಂಗ್ರೆಸ್ ಅನ್ನು ಕಮ್ಯುನಿಸಂಗೆ ಸಹಾನುಭೂತಿಯುಳ್ಳ ಭಯೋತ್ಪಾದಕ ಸಂಘಟನೆ ಎಂದು ಪರಿಗಣಿಸಿದರು ಮತ್ತು ಅದರ ನಿಗ್ರಹವನ್ನು ಬೆಂಬಲಿಸಿದರು. ಜೈಲಿನಲ್ಲಿರುವಾಗ ಮಂಡೇಲಾ ಅವರು ಅನೇಕ ANC ನಾಯಕರೊಂದಿಗೆ ರಹಸ್ಯ ಸಭೆಯನ್ನು ನಡೆಸಿದರು. ವರ್ಣಭೇದ ನೀತಿಯ ಸರ್ಕಾರದೊಂದಿಗೆ ಮಾತುಕತೆಗಳನ್ನು ಪ್ರಾರಂಭಿಸಿದರು. ಅವರು ನಿರ್ಣಾಯಕ ವಿಷಯವನ್ನು ಅರ್ಥೈಸಿಕೊಂಡರು. ದಕ್ಷಿಣ ಆಫ್ರಿಕಕ್ಕೆ ನಿಜವಾಗಿಯೂ ಗೆಲ್ಲಲು ಬೇಕಾಗಿರುವುದು ಶಾಂತಿ ಮಾತ್ರ, ಸೇಡಿನಿಂದಲ್ಲ ಎನ್ನುವುದು. ಫೆಬ್ರವರಿ 11, 1990ರಂದು ನೆಲ್ಸನ್ ಮಂಡೇಲಾ ಜೈಲಿನಿಂದ ಹೊರಬರುವುದನ್ನು ಜಗತ್ತು ನೋಡಿತು. ಅವರಿಗೆ 71 ವರ್ಷ ವಯಸ್ಸಾಗಿತ್ತು. ಅವರ ಕೂದಲು ಬೂದು ಬಣ್ಣದಿಂದ ಕೂಡಿತ್ತು. ಆದರೆ ಅವರ ಆತ್ಮವಿಶ್ವಾಸವು ಸ್ವಲ್ಪವೂ ಕಡಿಮೆಯಾಗಿರಲಿಲ್ಲ. ಜೈಲಿನಿಂದ ಹೊರಬಂದಾಗ ಅವರ ಮೊದಲ ಮಾತು ಎಲ್ಲರನ್ನೂ ಬೆರಗಾಗುವಂತೆ ಮಾಡಿದವು. ನಾನು ನಿಮ್ಮ ಮುಂದೆ ಪ್ರವಾದಿಯಾಗಿ ಬಂದಿಲ್ಲ, ಬದಲಾಗಿ ನಿಮ್ಮ ಮುಂದೆ ಸೇವಕನಾಗಿ ನಿಂತಿದ್ದೇನೆ ಎಂದರು. ಇಂದು ಗಾಯವನ್ನು ಗುಣಪಡಿಸುವ ಸಮಯ ಬಂದಿದೆ ಮತ್ತು ದಕ್ಷಿಣ ಆಫ್ರಿಕಾವನ್ನು ಒಂದುಗೂಡಿಸುವ ಜವಾಬ್ದಾರಿ ನಮ್ಮ ಮೇಲಿದೆ ಎಂದರು. ದಕ್ಷಿಣ ಆಫ್ರಿಕಾದ ಬೀದಿಗಳು ಸಂಭ್ರಮಾಚರಣೆಯಲ್ಲಿ ಮುಳುಗಿದವು. ಜನರು ನೃತ್ಯ ಮಾಡಿದರು, ಹರ್ಷೋದ್ಗಾರ ಮಾಡಿದರು. ಮಂಡೇಲಾ ಅವರ ಬಿಡುಗಡೆಯು ಅವರ ಸ್ವಾತಂತ್ರ್ಯ ಮಾತ್ರವಲ್ಲ, ಇದು ಮುಕ್ತ ದಕ್ಷಿಣ ಆಫ್ರಿಕಾದ ಮೊದಲ ಹೆಜ್ಜೆಯಾಗಿತ್ತು. ಬಿಡುಗಡೆಯ ನಂತರ ಮಂಡೇಲಾ ಕಠಿಣ ಪ್ರಶ್ನೆ ಒಂದನ್ನು ಎದುರಿಸಿದರು. ಅನೇಕ ಜನರು ಸರ್ಕಾರದ ವಿರುದ್ಧ ಸೇಡು ತೀರಿಸಿಕೊಳ್ಳಲು ಬಯಸಿದ್ದರು. ಆದರೆ ಮಂಡೇಲಾ ಕ್ಷಮೆಯನ್ನು ಬೋಧಿಸಿದರು. ತನ್ನ ಮೇಲೆ ಹಗೆಯನ್ನು ಸಾಧಿಸಿದ ಜನರನ್ನು ಅವರು ಭೇಟಿಯಾಗಿ ಹೊಸ ರಾಷ್ಟ್ರವನ್ನು ನಿರ್ಮಿಸಲು ಅವರೊಂದಿಗೆ ಕೆಲಸ ಮಾಡಿದರು. ಹೀಗೆ ಹೇಳುತ್ತಾ, ಮನಸ್ಸು ವಿಷ ಕುಡಿದು ನಂತರ ಅದು ನಿಮ್ಮ ಶತ್ರುಗಳನ್ನು ಕೊಲ್ಲುತ್ತದೆ. ಅವರ ಗುರಿ ಸರಳ, ಆದರೆ ಶಕ್ತಿಶಾಲಿಯಾಗಿತ್ತು. ಕಪ್ಪು, ಬಿಳಿ, ಭಾರತೀಯ ವರ್ಣೀಯರು ಎಲ್ಲರೂ ಸಮಾನ ಹಕ್ಕುಗಳನ್ನು ಹೊಂದಿದ ದಕ್ಷಿಣ ಆಫ್ರಿಕಾವನ್ನು ನಿರ್ಮಿಸುವುದಾಗಿತ್ತು. ಇದು ಅವರ ಮಾನವೀಯ ಮೌಲ್ಯಗಳನ್ನು ಎತ್ತಿ ಹಿಡಿಯುತ್ತದೆ. ಇವರ ವೈವಾಹಿಕ ಜೀವನವು ರಾಜಕೀಯ ಹೋರಾಟಕ್ಕಿಂತ ಮಾನವೀಯ ಸೇವೆಯ ಸಮಾಜಮುಖಿ ಕಾರ್ಯಗಳತ್ತ ಹೆಚ್ಚು ಕೇಂದ್ರೀಕರಿಸಿತು. 1994ರಲ್ಲಿ ದಕ್ಷಿಣ ಆಫ್ರಿಕಾದಲ್ಲಿ ಒಂದು ನವ ಇತಿಹಾಸ ನಿರ್ಮಾಣವಾಯಿತು. ಮೊದಲ ಬಾರಿಗೆ ದಕ್ಷಿಣ ಆಫ್ರಿಕಾದ ಎಲ್ಲರೂ ಜನಾಂಗವನ್ನು ಲೆಕ್ಕಿಸದೆ ಮತ ಚಲಾಯಿಸಬಹುದಿತ್ತು. ಜನರು ಸರತಿ ಸಾಲಿನಲ್ಲಿ ನಿಂತು ಎಲ್ಲರೂ ಮತ ಚಲಾಯಿಸಿದರು. ಚುನಾವಣೆಯ ಫಲಿತಾಂಶ ಪ್ರಕಟವಾದಾಗ African National Congress Nelson Mandela ನೇತೃತ್ವದಲ್ಲಿ ಬಹುಮತದ ಸರ್ಕಾರ ರಚನೆ ಮಾಡಿತು. 1994 ಮೇ 10ರಂದು ನೆಲ್ಸನ್ ಮಂಡೇಲಾ ದಕ್ಷಿಣ ಆಫ್ರಿಕಾದ ಮೊದಲ ಕಪ್ಪು ವರ್ಣದ ಅಧ್ಯಕ್ಷರಾಗಿ ಆಯ್ಕೆಯಾದರು. ಅವರ ಅಧಿಕಾರ ಸ್ವೀಕಾರ ದಿನ ಪ್ರಪಂಚದ ಅನೇಕ ನಾಯಕರು ಭಾಗವಹಿಸಿದ್ದರು. ಅವರು ತಮ್ಮ ಭಾಷಣದಲ್ಲಿ ಹೀಗೆ ಹೇಳಿದರು: ಈ ಸುಂದರ ಭೂಮಿಯ ಮೇಲೆ ಒಬ್ಬರಿಂದೊಬ್ಬರು ದಬ್ಬಾಳಿಕೆಗೆ ಒಳಗಾಗುವುದಿಲ್ಲ ಹಾಗೂ I am the master of my fate, I am the captain of my soul. ನನ್ನ ಅದೃಷ್ಟದ ಯಜಮಾನ ನಾನೇ, ನನ್ನ ಆತ್ಮದ ನಾಯಕ ನಾನೇ ಎಂದರು. ಮಂಡೇಲ 1999ರಲ್ಲಿ ಹುದ್ದೆಯಿಂದ ಕೆಳಗಿಳಿಯುವುದರ ಮೂಲಕ ನಿಜವಾದ ನಾಯಕರು ಯಾವಾಗ ಅಧಿಕಾರವನ್ನು ತ್ಯಜಿಸಬೇಕೆಂದು ತಿಳಿದಿದ್ದರೆ ಒಳಿತು ಎಂಬುದನ್ನು ಸಾಬೀತುಪಡಿಸಿದರು. ಅವರು ತಮ್ಮ ಕೊನೆಯ ಜೀವಿತ ಅವಧಿಯಲ್ಲಿ ಶಾಂತಿ, ಶಿಕ್ಷಣ, ಬಡತನ ಹಾಗೂ HIV AIDS ವಿರುದ್ಧ ಹೋರಾಟಕ್ಕಾಗಿ ಮೀಸಲಿಟ್ಟರು. ಮಂಡೇಲಾ ಅವರು ತಮ್ಮ ದೀರ್ಘ ಹೋರಾಟದ ನಂತರ ಡಿಸೆಂಬರ್ 2013 ರಂದು ರಾತ್ರಿ 8:50ಕ್ಕೆ ತಮ್ಮ 95ನೇ ವಯಸ್ಸಿನಲ್ಲಿ ನಿಧನರಾದರು. ಒಬ್ಬ ಅದ್ಭುತವಾದ ನಾಯಕನನ್ನು ಕಳೆದುಕೊಂಡ ಜಗತ್ತು ಶೋಕಿಸಿತು. ಲಕ್ಷಾಂತರ ಸಾಮಾನ್ಯ ನಾಗರಿಕರು ಸೇರಿದಂತೆ ಸೆಲೆಬ್ರಿಟಿಗಳು, ರಾಷ್ಟ್ರಪತಿಗಳು ಅವರ ಅಂತಿಮ ಸಂಸ್ಕಾರದಲ್ಲಿ ಭಾಗವಹಿಸಿದ್ದರು. ರಸ್ತೆ ಎಷ್ಟೇ ಕತ್ತಲೆಯಾಗಿದ್ದರೂ, ಪರ್ವತ ಎಷ್ಟೇ ಎತ್ತರದಲ್ಲಿದ್ದರೂ, ಭರವಸೆ ಮತ್ತು ಪರಿಶ್ರಮ ಜಗತ್ತನ್ನು ಬದಲಾಯಿಸುತ್ತದೆ ಎಂದು ಅವರು ನಮಗೆ ಕಲಿಸಿಕೊಟ್ಟರು. ನೆಲ್ಸನ್ ಮಂಡೇಲಾ ವಿಶ್ವಾದ್ಯಂತ ಅಪಾರ್ಥೈಡ್ ವಿರುದ್ಧ ಹೋರಾಟ, ಮಾನವ ಹಕ್ಕುಗಳ ರಕ್ಷಣೆ ಮತ್ತು ಶಾಂತಿ ಸ್ಥಾಪನೆಗೆ ನೀಡಿದ ಕೊಡುಗೆಗಾಗಿ ನೊಬೆಲ್ ಶಾಂತಿ ಪ್ರಶಸ್ತಿ, ಭಾರತ ರತ್ನ, ಲೆನಿನ್ ಶಾಂತಿ ಪ್ರಶಸ್ತಿ ಹಾಗೂ ಸುಮಾರು 250ಕ್ಕೂ ಹೆಚ್ಚು ಅಂತಾರಾಷ್ಟ್ರೀಯ ಪ್ರಶಸ್ತಿ ಬಿರುದುಗಳಿಗೆ ಭಾಜನರಾದರು. ನೆಲ್ಸನ್ ಮಂಡೇಲಾ ಅವರ ಜೀವನವು ದೃಢ ನಿಶ್ಚಯ, ತಾಳ್ಮೆ ಮತ್ತು ಕ್ಷಮೆಯ ಶಕ್ತಿಗೆ ಸಾಕ್ಷಿಯಾಗಿದೆ. ವಿಶ್ವದ ದೃಷ್ಟಿಯಲ್ಲಿ ಗಾಂಧೀಜಿಯವರು ಭಾರತದಲ್ಲಿ ರಾಷ್ಟ್ರಪಿತ, ಫಾದರ್ ಆಫ್ the nation ಎನಿಸಿಕೊಂಡಂತೆ ಮಂಡೇಲಾ ಅವರು ದಕ್ಷಿಣ ಆಫ್ರಿಕಾದಲ್ಲಿ ರಾಷ್ಟ್ರಪಿತ ಮತ್ತು ವಿಶ್ವದಲ್ಲಿ ಆಫ್ರಿಕಾದ ಗಾಂಧಿ ಎಂದೇ ಪ್ರಸಿದ್ಧರಾದರು. ಒಬ್ಬ ವ್ಯಕ್ತಿಯ ದೃಢ ಸಂಕಲ್ಪವು ಜಗತ್ತನ್ನು ಬದಲಾಯಿಸಬಹುದು ಎಂದು ಹೇಳಿದ್ದಾರೆ. ನಾನು ಎಂದಿಗೂ ಸೋಲುವುದಿಲ್ಲ, ನಾನು ಗೆಲ್ಲುತ್ತೇನೆ ಅಥವಾ ಕಲಿಯುತ್ತೇನೆ. ಇದೇ ಸಂದೇಶ ನಮ್ಮ ಜೀವನದ ಹಾದಿಯಲ್ಲೂ ಪ್ರೇರಣೆ ದೀಪವಾಗಲಿ ಎಂದು ಆಶಿಸುತ್ತಾ ಈ ಕಿರು ಉಪನ್ಯಾಸವನ್ನು ನೀಡಲು ಅವಕಾಶ ನೀಡಿದ ನಮ್ಮ PES ಸಮೂಹ ಸಂಸ್ಥೆಗೂ ಹಾಗೂ ಆಕಾಶವಾಣಿಯ ಭದ್ರಾವತಿಯ ಎಲ್ಲ ಕೇಳುಗರಿಗೂ ತುಂಬ ಹೃದಯದ ಧನ್ಯವಾದಗಳು.
ನೆನಪಿನ ಪುಟಗಳಲ್ಲಿ ನೆಲ್ಸನ್ ಮಂಡೇಲಾ ಈ ಕುರಿತು ಇದುವರೆಗೂ ಮಾತನಾಡಿದವರು ಶಿವಮೊಗ್ಗದ PES public ಸ್ಕೂಲ್ನ ಸಮಾಜ ವಿಜ್ಞಾನ ವಿಭಾಗದ ಮುಖ್ಯಸ್ಥರಾದ ಶ್ರೀಯುತ ಕೆ ಇ ಮಂಜಪ್ಪ ಅವರು.
ಶಿವಮೊಗ್ಗದ PES ಕಾಲೇಜಿನಲ್ಲಿ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. PES ಕಾಲೇಜಿನಲ್ಲಿ BBA, BCom, BSc, BCA, BBA tourism and travels, BBA hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ 8147053084 ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
ಇದುವರೆಗೆ ನೈಪುಣ್ಯ, ಕೌಶಲ್ಯ, ಯಶೋಗಾಥೆ ಒಳಗೊಂಡ ಗೆಲುವಿನ ಗುಟ್ಟು ಕಾರ್ಯಕ್ರಮ ಸರಣಿ ಪ್ರಸಾರವಾಯಿತು. ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ, ಪ್ರಾಯೋಜಕರು PES ಸಮೂಹ ಶಿಕ್ಷಣ ಸಂಸ್ಥೆ ಶಿವಮೊಗ್ಗ. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಮೂಡಿಬಂತು.